ಎಲ್ಲ ಕನ್ನಡಿಗರು ನಮಸ್ಕಾರ ಮತ್ತು ಎಲ್ಲ ರೈತರಿಗೂ ನಮಸ್ಕಾರ. ಇವತ್ತಿನ ವಿಚಾರ ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದ ದೇವೇಗೌಡರ ಬಗ್ಗೆ. ದೇವೇಗೌಡರದು ಇವತ್ತು ಜನ್ಮದಿನದ ಆಚರಣೆಯ ಶುಭಾಶಯಗಳು ದೇವೇಗೌಡರೇ. ನಿಜವಾಗ್ಲೂ ಭಾಳ ಅದ್ಭುತವಾದ ನಾಯಕರು ಅಂದರೆ ಈ ರಾಜಕೀಯದಲ್ಲಿ ನಾವು ನೋಡಿರೋದು ದೇವೇಗೌಡರು. ನಿಜವಾಗ್ಲೂ ರೈತರ ಬಗ್ಗೆ ಕಾಳಜಿ, ನೀರಾವರಿ ಬಗ್ಗೆ ಕಾಳಜಿ ಯಾವೊಬ್ಬ ನಾಯಕನಿಗೂ ನೋಡಿಲ್ಲ. ಇಷ್ಟು ವಯಸ್ಸಾದರೂ ಕೂಡ ಇವತ್ತು ನೀರಾವರಿ ಬಗ್ಗೆ, ರೈತರ ಬಗ್ಗೆ ಭಾಳ ಅದ್ಭುತವಾದ ವಿಚಾರಗಳನ್ನು ಲೋಕಸಭಾ ಅಧಿವೇಶನದಲ್ಲಿ ತುಂಬ ಮಾತಾಡ್ತಿರ್ತಾರೆ. ಆದರೆ ಇವ್ರ ಥರ ನಾವು ಈ ಯಾರು ಮಾತಾಡೋರು ನೋಡಿಲ್ಲ. ಬರೀ ಕೆಲಸಕ್ಕೆ ಬರೋದೆಲ್ಲ ಮಾತಾಡ್ತಾರೆ ನೋಡಿದ್ದೀವಿ. ಆದರೆ ನಿಜವಾಗ್ಲೂ ಇವರು ಮಾಡಿರ್ತಕ್ಕಂಥ ಸಾಧನೆ ಯಾರ ಕೈಲೂ ಮಾಡೋಕ್ಕಾಗಲ್ಲ, ಅವ್ರ ಮಕ್ಕಳ ಕೈಲೂ ಮಾಡೋಕ್ಕಾಗಲ್ಲ, ಯಾರ ಕೈಲೂ ಮಾಡೋಕ್ಕಾಗಲ್ಲ ನಮ್ಮ ಕರ್ನಾಟಕದಲ್ಲಿ. ನೋಡೋಣ ನಿಮಗೆ ಮಾಜಿ ಪ್ರಧಾನಮಂತ್ರಿಗಳು ಪ್ರಧಾನಮಂತ್ರಿಯಾಗಿ ತೋರಿಸಿ ನೋಡೋಣ. ಇವರೆಲ್ಲ ಏನು ಇಷ್ಟೆಲ್ಲ ಮಾತಾಡ್ತಿರಲ್ಲ ನೀವೆಲ್ಲ, ಇವಾಗ ಪ್ರಧಾನಮಂತ್ರಿಯಾಗಿ ತೋರಿಸಿ ನೋಡೋಣ ಆಗುತ್ತಾ? ಪ್ರಧಾನಮಂತ್ರಿ ಆಗ್ತೀನಿ ಅಂತೇಳಿ ಹಿಂದಗಡೆಯಿಂದ ಬಾಕ್ಲು ಒಂದೇ ಹೋಗಿ ಆಗಿಲ್ಲ. ಅದೇನು ಪ್ರಧಾನಮಂತ್ರಿ ಆಗೋದೇನು ಸಾಮಾನ್ಯ ಮಾತಲ್ಲ ಅದು. ನಮ್ಮ ದೇಶದ ಪ್ರಧಾನಿ ಆಗೋದೇನು ಸಾಮಾನ್ಯ ಅಲ್ಲ. ಭಯಾನಕ ಒಂದು ಅದೃಷ್ಟ ಮಾಡಿರ್ಬೇಕು ಅದಕ್ಕೆ ಪ್ರಧಾನಮಂತ್ರಿ ಆಗೋಕ್ಕೆ. ಏನು ನಾನು ಆಗ್ಬಿಡ್ತೀನಿ ಅಂದ್ಬಿಟ್ರೆ ಆಗೋಕ್ಕಾಗಲ್ಲ. ನಿಜವಾಗ್ಲೂ ಒಂದು ಹಳ್ಳಿಯಿಂದ ಒಂದು ರೈತ ಇವತ್ತು ಪ್ರಧಾನಮಂತ್ರಿ ಆಗಿ ತೋರಿಸಿದ್ದಾರೆ. ಕರ್ನಾಟಕದ ಒಂದು ಹಳ್ಳಿಯಿಂದ ಬಂದಿರತಕ್ಕಂಥ ರೈತ ಇವತ್ತು ರೈತನಾಗಿ ಕೆಲಸ ಮಾಡಿ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲ್ಲ ರಾಜಕೀಯ ನೋಡ್ಕೊಂಬಂದು ಮುಖ್ಯಮಂತ್ರಿಯಾಗಿ, ಪ್ರಧಾನಮಂತ್ರಿಯಾಗಿ ನಿಜವಾಗ್ಲೂ ಕೇವಲ 11 ತಿಂಗಳಲ್ಲಿ ಇವರ ಕೆಲಸಗಳು ಇವತ್ತು ಕೂಡ ಮಾತಾಡಂಗೆ ಮಾಡ್ತಾ ಇದ್ದಾವೆ. ಅವರ ಕೆಲಸಗಳು ಮಾತಾಡ್ದಂಗೆ ಮಾತಾಡ್ತಾ ಇದ್ದಾವೆ. ಯಾಕೆ? ಅವರು ಮಾಡಿರೋ ಕೆಲಸ ಆ ಥರ ಅದ್ಭುತವಾಗಿದ್ದಾವೆ. ನೀರಾವರಿವು ಇವತ್ತು ಉತ್ತರ ಕರ್ನಾಟಕದ ಜನತೆ ದುಡ್ಡಿಸ್ಕೊಂಡು ಎಂಜಲು ಕಾಸಿಗೆ ಓಟ್ ಹಾಕ್ತಾ ಇದ್ದೀರಲ್ಲ, ದೇವೇಗೌಡರನ್ನ ಸ್ವಲ್ಪ ನೆನೆಸ್ಕೊಳ್ಳಿ, ದೇವೇಗೌಡರ ಅಜ್ಜರನ್ನ ನೆನೆಸ್ಕೊಳ್ರಿ. ಆಲಮಟ್ಟಿ ಡ್ಯಾಮು ಮತ್ತು ಕೃಷ್ಣಾ ನದಿ ಇವೆಲ್ಲ ಭಾಳ ಅದ್ಭುತವಾದ ಕಾರ್ಯಕ್ರಮಗಳನ್ನು ರೂಪಿಸಿಕೊಟ್ಟಿರ್ತಕ್ಕಂಥ ನಮ್ಮ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರು. ಇಲ್ಲಾಂದರೆ ಉತ್ತರ ಕರ್ನಾಟಕದಲ್ಲಿ ಮುಕ್ಕಳು ತೊಳ್ಕೊಳ್ಳೋಕ್ಕೂ ನೀರು ಇರ್ತಿರಲಿಲ್ಲ, ದನ ಕರುಗಳು ಕುಡಿಯೋಕ್ಕೂ ನೀರು ಇರ್ತಾ ಇರಲಿಲ್ಲ. ಅಂಥ ಪರಿಸ್ಥಿತಿ ಬರೋದು ಇವತ್ತು ಕೇವಲ 11 ತಿಂಗಳಲ್ಲಿ ಇಂಥ ಅದ್ಭುತವಾದ ಕಾರ್ಯಕ್ರಮಗಳನ್ನು ಬೇಕಾದಷ್ಟು ಮಾಡಿದ್ದಾರೆ. ಹೇಳ್ತಾ ಹೋದರೆ ಒಂದು ದಿವಸನೂ ಅದು ಸಾಕಾಗಲ್ಲ, ಅಷ್ಟೊಂದು ಕೆಲಸ ಮಾಡಿದ್ದಾರೆ. 11 ವರ್ಷ ಇವತ್ತು, ಅಲ್ಲ 11 ತಿಂಗಳು, 11 ವರ್ಷ ಆಗಿರೋರು, 5-5 ವರ್ಷ ಆಗಿರೋರು ಏನು ಮಾಡೋಕ್ಕಾಗಿಲ್ಲ. ಅಂಥ ಅದ್ಭುತವಾದ ಕೆಲಸ ಮಾಡಿದ್ದಾರೆ ನಮ್ಮ ಕರ್ನಾಟಕದ ದೇವೇಗೌಡರು. ನಿಜವಾಗ್ಲೂ ಈ ಒಂದು ನಾವು ಈ ಕರ್ನಾಟಕದಲ್ಲಿ ಹುಟ್ಟಿದೀವಿ ಅಂತ ಪುಣ್ಯ ಮಾಡಿರಬೇಕು. ಎಂಥ ಅದ್ಭುತವಾದ ಕಾರ್ಯಗಳನ್ನು ಮಾಡಿದ್ದಾರೆ. ಎಷ್ಟು ಹೇಳಿದ್ರು ಸಾಕಾಗಲ್ಲ ಅಷ್ಟು. ಏನಾರ ಮಾತಾಡ್ಕೊಳ್ರಯ್ಯ, ಏನು ಮಾತಾಡಿದ್ರು ಏನಾರ ಒಂದು ಹೇಳ್ತೀರಾ, ಅಯ್ಯೋ ನೀವು ಬಕೆಟ್ ಹಿಡಿತಾರೆ, ಚೊಂಬು ಹಿಡಿತಾರೆ, ಪುಟ್ಕೋಸ್ ಹಿಡಿತಾರೆ, ಅದೆಲ್ಲ ಆ ಥರ ಮಾಡೋ ಕೆಲಸ ಅಲ್ಲ ಇದು. ಅವ್ರು ಮಾಡಿರೋ ಕೆಲಸಗಳನ್ನು ಹೇಳ್ತಾ ಇದ್ದೀವಿ, ಮಾಡಿ ತೋರಿಸ್ರಿ. ಇವಾಗಿರೋರು ಮಾಡಿ ತೋರಿಸ್ರಿ, ಯಾಕೆ ಮಾಡೋಕ್ಕಾಗಲ್ಲ?
ಇವರು ಪುಗ್ಸಟ್ಟೆ ಕೊಟ್ಟು ರಾಜಕೀಯ ಮಾಡಲಿಲ್ಲ ರೀ, ಪುಗ್ಸಟ್ಟೆ ಕೊಟ್ಟು ರಾಜಕೀಯ ಮಾಡಲಿಲ್ಲ, ಮಾಡಿದರು, ರಾಜಕೀಯ ಮಾಡಿದರು, ಅದ್ಭುತವಾದ ರಾಜಕೀಯ ಮಾಡಿದರು. ವಾಜಪೇಯಿ ಅವರು ಕರೆದ್ರು, ಇವರು ಕಾಂಗ್ರೆಸ್ನವ್ರು ಕರೆದುಬಿಟ್ಟು ಪ್ರಧಾನಮಂತ್ರಿ ಮಾಡಿದರು, ತಿರ್ಗಾ ಅವರೇ ಇಳಿಸಿದ್ರು ಪ್ರಧಾನಮಂತ್ರಿನ. ಯಾಕೆ ಅಂತ ಅದ್ಭುತವಾದ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ರು. ಆ ಹೊಟ್ಟೆ ಉರಿ ತಡ್ಕೊಳಕ್ಕಾಗ್ದೇ ಇವರು ಕಾಂಗ್ರೆಸ್ನವರು ಇಳಿಸಿದ್ದು. ಅವಾಗ ಎಲ್ಲರೂ ಸೇರ್ಕೊಂಡು ಇವರು ದೇವೇಗೌಡರನ್ನ ಇಳಿಸಿಬಿಟ್ರು. ಅವಾಗ ಕೈ ಜೋಡಿಸಿದ್ದು ಯಾರು? ವಾಜಪೇಯಿ ಅವರು. ವಾಜಪೇಯಿ ಅವರು ಬನ್ನಿ ನಾವು ನಿಮಗೆ ಕೊಡ್ತೀವಿ ಆಗಿ ಪ್ರಧಾನಮಂತ್ರಿ ಅಂತ. ದೇವೇಗೌಡರು ಒಪ್ಪಲಿಲ್ಲ, ಬೇಡ, ಬೇಕಾಗಿಲ್ಲ ನನಗೆ, ನಾನು ಹಂಗೆ ಬಹುಮತದಿಂದ ಇದಾಗಬೇಕು ಅಂತಂದೇಳಿ ವಾಪಸ್ ಬಂದವರು. ಅಧಿಕಾರಕ್ಕೆ ಆಸೆ ಪಟ್ಟವರಲ್ಲ, ಅಧಿಕಾರಕ್ಕೆ ಆಸೆ ಪಡ್ತಾ ಇರೋದು ಇವಾಗಿನವರು, ಅಧಿಕಾರಕ್ಕೆ ಆಸೆ ಪಡ್ತಾ ಇರೋದು ಈಗಿನ ರಾಜಕಾರಣಿಗಳು. ಇವರು ಅಧಿಕಾರಕ್ಕೆ ಆಸೆ ಪಟ್ಟಿಲ್ಲ, ಗೊತ್ತಾಯ್ತಾ? ತಿಳ್ಕೊಂಡು ಮಾತಾಡಿ, ತಿಳ್ಕೊಳ್ಳಿ, ಗೊತ್ತಿಲ್ಲಪ್ಪ ಅಂದ್ರೆ ತಿಳ್ಕೊಂಡು ಮಾತಾಡಿ. ಅಯ್ಯೋ ಯಾರು ಕರೆದ್ಬಿಟ್ರು ಹೋಗ್ಬಿಡ್ತಾರೆ, ಯಾರು ಕರೆದ್ಬಿಟ್ರು ಹೋಗ್ಬಿಡ್ತಾರೆ, ಇವರೇನು ಕಾಂಗ್ರೆಸ್ನವ್ರಿಗೆ ನನ್ನ ಪ್ರಧಾನಮಂತ್ರಿ ಮಾಡಿ ಅಂತಂದು ಹೇಳ್ಬಿಟ್ಟು ಇವ್ರೇನು ಅವ್ರ ಮನೆ ಬಾಗ್ಲಿಗೆ ಹೋಗಿರಲಿಲ್ಲ, ಅವರೇ ಬಂದಿರೋದು ಬಾಗ್ಲಿಗೆ. ಅವಾಗೆಲ್ಲ ಅವ್ರು ಬಂದ್ಬಿಟ್ಟು ಇವ್ರನ್ನ ಪ್ರಧಾನಮಂತ್ರಿ ಮಾಡಿ ಆಮೇಲೆ ಅವ್ರು ಒಳ್ಳೊಳ್ಳೆ ಕೆಲಸ ಮಾಡೋದು ನೋಡಿಬಿಟ್ಟು ಹೊಟ್ಟೆ ಉರಿಯಾಗಿ ಇವ್ರು ಹೊಟ್ಟೆ ಉರಿ ತಡ್ಕೊಳಕ್ಕಾಗ್ದೇ ಕಾಂಗ್ರೆಸ್ನವರು ಅವ್ರು ಇಳಿಸಿಬಿಟ್ರು. ಇಂಥವ್ರು ಈ ನಾವು ನೋಡ್ತಾ ಇದೀವಲ್ಲ, ಯಾರ್ಯಾರು ಏನನ್ನು ಮಾಡಿದ್ದಾರೆ, ಎಷ್ಟೆಷ್ಟು ಕೆಲಸ ಮಾಡಿದ್ದಾರೆ. ಇವತ್ತು ನ್ಯಾಷನಲ್ ಹೈವೇ ಯಾರಿಂದ ಆಗಿದ್ದಾವೆ, ಇವತ್ತು ಟ್ರೈನ್ ನಿಲ್ದಾಣ ಹೋಗಿ ನೋಡಿ ಹೆಂಗಾಗಿದ್ದಾವೆ, ರೈಲುಗಳು ಎಷ್ಟು ಅಭಿವೃದ್ಧಿ ಆಗಿದೆ, ಪೋಸ್ಟ್ ಆಫೀಸ್ಗಳು ಎಷ್ಟು ಅಭಿವೃದ್ಧಿ ಆಗಿದೆ, ಮಾಡ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಹೇಳ್ರಿ. ಮಾಡಿರೋ ಕೆಲಸ ಹೇಳಿ, ಯಾರು ಬೇಡ ಅಂತ ಹೇಳಿದರು? ಎಲ್ಲರೂ ಮಾಡಿದ್ದಾರೆ. ಆದರೆ ನಮ್ಮ ಕರ್ನಾಟಕದಲ್ಲಿ ನೀರಾವರಿ ಬಗ್ಗೆ ದೇವೇಗೌಡರ ಥರ ಯಾರೂ ಮಾಡಿಲ್ಲ. ಬರೇ ಕರ್ನಾಟಕ ಒಂದೇ ಅಲ್ಲ, ಇಡೀ ದೇಶದಲ್ಲೇ. ಇವತ್ತು ಪಂಜಾಬಲ್ಲಿ ದೇವೇಗೌಡರ ಹೆಸರಲ್ಲಿ ಅಕ್ಕಿ ಬೆಳೀತಾ ಇದ್ದಾರೆ. ಯಾಕಂದ್ರೆ ಅಲ್ಲಿ ಆ ಕೆಲಸ ಮಾಡಿದ ಅವ್ರಿಗೆ ಗೊತ್ತು ಯಾವ ರೀತಿ ಮಾಡಿದ್ದಾರೆ ಅಂತಂದೇಳಿ. ಅವರ ಕೆಲಸ ಮಾತಾಡ್ತಾ ಇದ್ದಾವೆ, ದೇವೇಗೌಡರು ಮಾತಾಡ್ತಾ ಇಲ್ಲ, ಅವ್ರ ಕೆಲಸ ಮಾತಾಡ್ತಾ ಇದ್ದಾರೆ. ಇವತ್ತು ಇಷ್ಟು ವರ್ಷ ಆದರೂ ಕೂಡ ಇವತ್ತು ಅಲ್ಲಿ ಲೋಕಸಭಾ ಅಧಿವೇಶನದಲ್ಲಿ ಮಾತಾಡ್ತಾರೆ ನಮ್ಮ ನೀರಾವರಿ ಬಗ್ಗೆ, ಕರ್ನಾಟಕದ ಬಗ್ಗೆ, ನೀರಾವರಿ ರೈತರಿಗೆ, ರೈತರ ಬಗ್ಗೆ ಕಾಳಜಿ ಇರೋದು ದೇವೇಗೌಡರ ಬಗ್ಗೆ ಯಾರಿಗೂ ಇಲ್ಲ. ದೇವೇಗೌಡರಿಗೆ ಮಾತ್ರ ಇರೋದು ರೈತರ ಬಗ್ಗೆ ಕಾಳಜಿ ಇರೋದು, ಇನ್ಯಾವ ನಾಯಕನಿಗಿಲ್ಲ. ಎಲ್ಲ ತಿರ್ಕೆ ಸೋಕಿ ನಾಯಕರುಗಳೇ ಇರೋದು ಇವತ್ತಿನ ರಾಜಕಾರಣಿಗಳು. ನೋಡ್ತಾ ಇದೀವಲ್ಲ, ಎಷ್ಟೆಷ್ಟು ದೊಡ್ಡ ದೊಡ್ಡ ಕಾಲೇಜುಗಳು, ಮೆಡಿಕಲ್ ಕಾಲೇಜುಗಳು, ಇಂಜಿನಿಯರ್ ಕಾಲೇಜುಗಳು ಕಟ್ಕೊಂಡು ಮರಿತಾ ಇದ್ದಾರಲ್ಲಪ್ಪ. ಅವ್ರು ಎಲ್ಲಿದೆ ಕಾಲೇಜು ತೋರಿಸಿ ನೋಡೋಣ. ದೇವೇಗೌಡರದು ಯಾವ ಕಾಲೇಜಿದೆ, ಯಾವ ನರ್ಸಿಂಗ್ ಕಾಲೇಜಿದೆ, ಯಾವ ಮೆಡಿಕಲ್ ಕಾಲೇಜಿದೆ, ಯಾವ ಸ್ಕೂಲ್ ಇದೆ ತೋರಿಸ್ರಿ. ಇಲ್ಲ. ರೈತರಿಗೋಸ್ಕರ ಇವತ್ತು ಹೋರಾಟ ಮಾಡಿರ್ತಕ್ಕಂಥ ಏಕೈಕ ರಾಜಕಾರಣಿ ಅಂದರೆ ಅದು ನಮ್ಮ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರು ಮಾತ್ರ. ಯಾರು ಇಲ್ಲ, ಅವ್ರಿಗೆ ಅವರೇ ಸಾಟಿ, ಅವ್ರಿಗೆ ಅವರೇ ಸಾಟಿ. ಅವರನ್ನು ಮೀರಿಸುವಂಥ ನಾಯಕರು ಯಾರಿಲ್ಲ. ಅವ್ರ ಮಕ್ಳ ಕೈಲೂ ಆಗಲ್ಲ, ಅವ್ರ ಮೊಮ್ಮಕ್ಕಳ ಕೈಲೂ ಆಗಲ್ಲ. ಬೇಕಾದರೆ ನೋಡಿ, ಚಾಲೆಂಜ್ ಮಾಡ್ತೀನಿ, ಯಾರ ಕೈಲೂ ಆಗಲ್ಲ. ಇವತ್ತು ಪಾಪ ಪಕ್ಷ ಕಟ್ಕೊಂಡು ಭಾಳ ಅದ್ಭುತವ, ಬೇರೆಯವ್ರ ಥರ ಪಕ್ಷದಿಂದ ಪಕ್ಷಕ್ಕೆ ಜಂಪ್ ಆಗಲಿಲ್ವಲ್ಲ, ಅವರ ಪಕ್ಷದಲ್ಲೇ ಉಳ್ಕೊಂಡಿದ್ದಾರೆ ಕೊನೆವರೆಗೂ. ಈಗಲೂ ಪಕ್ಷದಿಂದ ಪಕ್ಷಕ್ಕೆ ಜಂಪ್ ಆಗಲಿಲ್ಲ, ಯಾವ ಪಕ್ಷಕ್ಕೂ ಹೋಗಲಿಲ್ಲ. ಇವತ್ತು ಮಂತ್ರಿ ಸ್ಥಾನ ಕೊಡ್ತೀವಿ ಅಂದರೆ ಪುಸುಕ್ಕನಾಗಿ ಇಲ್ಲಿಂದ ಅಲ್ಲಿಗೆ ಓಡೋಗ್ತೀರಲ್ಲ, ಯಾಕೆ ಓಡೋಗ್ತೀರಾ? ಅಧಿಕಾರದ ಆಸೆಯಿಂದ ತಾನೇ ಹೋಗಿರೋದು. ಇವ್ರು ಹೋಗಿದಾರಾ? ಇವ್ರ ಮನೆ ಬಾಗಿಲಿಗೆ ಯಾರು ಬಂದಿದ್ದು?
ಜೋಡ್ಸೋಣ ಬನ್ನಿ, ಕೈ ಜೋಡಿಸ್ಕೊಂಬಿಡೋಣ ಅಂತಂದೇಳಿ ಯಾರ ಮನೆ ಬಾಗ್ಲಿಗೆ ಹೋಗಿಲ್ಲ ಅಧಿಕಾರ ಬೇಕು ಅಂತ. ಇವ್ರ ಮನೆ ಬಾಗ್ಲಿಗೆ ಬಂದಿರೋರ ಜಾಸ್ತಿ. ಇವ್ರು ಇನ್ನೊಬ್ಬರು ಮನೆಗೆ ಹೋಗಿ ನನಗೆ ಅಧಿಕಾರ ಕೊಡಿ ಅಂತ ಕೇಳಿರೋದು ನಾವು ನೋಡೇ ಇಲ್ಲ ನಾವು. ಇವತ್ತು ಬನ್ನಿ, ಇವತ್ತು ನೀವು ಗೆದ್ಬಿಟ್ರೆ ನಿಮಗೆ ಮಂತ್ರಿ ಸ್ಥಾನ ಕೊಟ್ಬಿಡ್ತೀವಿ ಅಂತಂದು ಹೇಳ್ಬಿಟ್ರೆ ಪುಸುಕನಾಗಿ ಇನ್ನೊಂದು ಪಕ್ಷಕ್ಕೆ ಜಂಪಿಂಗ್ ಸ್ಟಾರ್ಗಳು ಜಾಸ್ತಿ ಆಗ್ಬಿಟ್ಟಿದ್ದೀರಾ. ಜಂಪಿಂಗ್ ಸ್ಟಾರ್ ಅಧಿಕಾರದ ಆಸೆಗೋಸ್ಕರ ಹೊರತು ಪಕ್ಷ ಬಿಟ್ಟು ಹೋಗಿರೋದು ನಿಮ್ಮ ಕ್ಷೇತ್ರ ಅಭಿವೃದ್ಧಿ ಮಾಡೋಕ್ಕಲ್ಲ, ರಾಜ್ಯ ಅಭಿವೃದ್ಧಿ ಮಾಡೋಕ್ಕಾಗಲ್ಲ ಅಲ್ಲ. ನೀವು ಮಾಡಿ ತೋರಿಸಿ. ಯಾಕೆ ಪಕ್ಷದಿಂದ ಪಕ್ಷಕ್ಕೆ ಜಂಪ್ ಆಗಿದ್ದೀರಲ್ಲ, ಅಲ್ಲಿ ಅಭಿವೃದ್ಧಿ ಮಾಡೋಕ್ಕಾಗಲಿಲ್ಲ, ಇಲ್ಲಿ ಅಲ್ಲಂತೂ ಏನು ಕಿಸಿಯೋಕ್ಕಾಗಲಿಲ್ಲ, ಇಲ್ಲಿ ಕಿಸಿಬೋದು ಅಂತ ತಾನೇ ಜಂಪ್ ಆಗಿರೋದು. ಕಿಸ್ತು ತೋರಿಸಿ ನೋಡೋಣ. ನೀವು ನಂಬರ್ 1 ಆಗ್ರಿ. ಯಾರು ಬೇಡ ಅಂದರು? ಯಾರು ನಿಮ್ಮನ್ನು ಕೈ ಕಾಲು ಕಟ್ಟಾಕಿಲ್ಲ, ನಿಮ್ಮನ್ನು ಕೆಲಸ ಮಾಡೋಕ್ಕೆ ಯಾರು ಕೂಡ ಕೈ ಕಾಲು ಕಟ್ಟಾಕಿಲ್ಲ. ಒಳ್ಳೆ ಕೆಲಸ, ಸ್ಟ್ರಾಂಗ್ ನಂಬರ್ 1 ಶಾಸಕರಾಗಿ ಮಂತ್ರಿಗಳಾಗಿ ತೋರಿಸ್ಬೋದು. ಆ ಅವಕಾಶ ಇದೆ. ಯಾರು ಉಪಯೋಗಿಸ್ಕೊಂತ ಇಲ್ವಲ್ಲ, ಯಾರು ಉಪಯೋಗಿಸ್ಕೊಂತ ಇಲ್ಲ. ಎಲ್ಲ ಬರೇ ಟಂಕಣ ಕಡೆ ಡಂಕಣ ಕಡೆ. ನಮ್ಮ ಉತ್ತರ ಕರ್ನಾಟಕದ ಅಂತೂ ಏನೇನಕ್ಕೂ ಪ್ರಯೋಜನ ಇಲ್ಲ. ನಮ್ಮ ಉತ್ತರ ಕರ್ನಾಟಕದ ಇದಾವಲ್ಲ MLA MPಗಳು, ಏನೇನಕ್ಕೂ ಪ್ರಯೋಜನ ಇಲ್ಲ. ಅವು ಏನು ಗೆಲ್ತವೆ, ಹೋಗಿ ಉಂಡುಬಿಟ್ಟು ಚೆನ್ನಾಗಿ ಉಂಡು ರೊಟ್ಟಿ ತಿಂದು ಮಲ್ಕೊಂಬಿಡ್ತಾವೆ ಅಷ್ಟೇ, ಏನೇನಕ್ಕೂ ಪ್ರಯೋಜನ ಇಲ್ಲ. ನೋಡ್ತಾ ಇದೀವಲ್ಲ ಉತ್ತರ ಕರ್ನಾಟಕ, ಇವತ್ತು ಕೆಲಸ ಹುಡ್ಕೊಂಡು ಬೆಂಗಳೂರಿಗೆ ಬರಬೇಕು, ಬೆಂಗಳೂರಿಗೆ ಬರಬೇಕು. ಊರಲ್ಲಿ ಕೆಲಸಗಳು ಇಲ್ಲ, ಯಾವ ಫ್ಯಾಕ್ಟ್ರಿಗಳು ಇಲ್ಲ, ಇನ್ನೇನು ಮಾಡೋದು? ಗಾರೆ ಕೆಲಸ ಮಾಡೋಕ್ಕೆ ಇಲ್ಲಿ ಬರ್ಬೇಕು, ಅಲ್ಲಿಂದ ಇಲ್ಲಿಗೆ. ಜನ ಅರ್ಥ ಮಾಡ್ಕೊಳ್ಳಲ್ಲ, ಜನಗಳಿಗೆ ಬೇಕಾಗಿಲ್ಲ, ಜನಗಳಿಗೆ ಅಭಿವೃದ್ಧಿ ಬೇಕಾಗಿಲ್ಲ. ದುಡ್ಡು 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 ಕೊಟ್ಟರೆ ಮನೆನ ಮಾರ್ಕದ ಇಲ್ಲಿ ಬಂದ್ಬಿಡ್ತವೆ ಅಂತ ಕಪ್ಪಿ ಮುಂಡತಾವೆ ಇದಾವೆ ಜನಗಳು, ಏನು ಮಾಡೋಕ್ಕಾಗಲ್ಲ, ಅನುಭವಿಸ್ರಿ. ಮತ್ತೊಮ್ಮೆ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರಿಗೆ ಹುಟ್ಟುಹಬ್ಬದ ಜನ್ಮದಿನದ ಆಚರಣೆಯ ಶುಭಾಶಯಗಳು. ಒಳ್ಳೆಯದಾಗಲಿ. ಜೈ ಕನ್ನಡಿಗರೇ. ನಮಸ್ಕಾರ.